ಹಾಂ.
ನಮಸ್ತೆ ಎಲ್ರಿಗೂ, ನಾನಿಲ್ಲಿ Srihari Localfarmers YouTube ಚಾನಲಿಂದ. ನೋಡಿ, ಇವತ್ತು ನಾನು ಕಲ್ಲಾಜೆ ದೇವಿ ಪ್ರಸಾದ್ ಅವರ ಮನೆಗೆ ಬಂದಿದ್ದೇನೆ. ಇದೆಲ್ಲ ಕಾಂಪೋಸ್ಟು ನೋಡಿ, ಇದು ಕಾಂಪೋಸ್ಟ್ ಎಷ್ಟು ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಈ ಕಾಂಪೋಸ್ಟನ್ನು ಇವರ ಮನೆಯಲ್ಲಿ ಯಾವ ರೀತಿಯಲ್ಲಿ ಪ್ರಿಪೇರ್ ಮಾಡಿದ್ದಾರೆ ಅಂತೇಳಿ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ದೇವಣ್ಣ ನಮಸ್ತೆ.
ನಮಸ್ತೆ.
ಆ, ಇವತ್ತು ನಾವು ಕಾಂಪೋಸ್ಟ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ, ನೀವು ಹೇಳಬೇಕು ಅಂತ ಹೇಳಿ ನಮಗೆ. ಸೊ ಯಾವ ರೀತಿಯಲ್ಲಿ ಕಾಂಪೋಸ್ಟ್ ಮಾಡ್ತಾ ಇದ್ದೀರಾ ನೀವು?
ಮೊದಲೆಲ್ಲ ನಾವು ಸೆಗಣಿಯನ್ನು ನೇರವಾಗಿ ಒಂದು ಕೈಗಾಡಿ ಇದೆ ನಮ್ಮ ಹತ್ರ, ಸೆಗಣಿಯನ್ನು ನೇರವಾಗಿ ತೋಟಕ್ಕೆ ಹಾಕ್ತಾ ಇದ್ದೆವು. ಮತ್ತು ಸೈಂಟಿಸ್ಟ್ಗಳು ಮತ್ತು ಎಲ್ಲ ಹಿರಿಯ ಕೃಷಿಕರದ್ದೆಲ್ಲ ಏನು ಅಂತ ಹೇಳಿದರೆ, ಸೆಗಣಿಯನ್ನು ನೇರವಾಗಿ ಆ ಥರ ಗಿಡಗಳಿಗೆ ಹಾಕಬಾರ್ದು, ಫಂಗಸ್ ಎಲ್ಲ ಅಟ್ಯಾಕ್ ಆಗ್ತದೆ ಅಂತ ಅದನ್ನು Compost ಮಾಡಿ ಹಾಕಿ ಅಂತ ಹೇಳ್ತಾ ಇದ್ರು. ಸೊ ಆಮೇಲೆ ನಾವು Compost ಮಾಡ್ತಾಯಿದ್ದರು, ಹಾಕ ರಾಶಿ ಹಾಕಿ ಮತ್ತೆ ಎರಡು ತಿಂಗಳ ನಂತರ ಎಲ್ಲ ಕೊಂಡೋಗ್ತಿದ್ದೆ. ಅದು ಪ್ರಾಬ್ಲಮ್ ಒಳಗೆ ಸ್ಟಾರ್ಟ್ ಆಯ್ತು. ಮತ್ತು ನನಗೆ ಸುಳ್ಯದಲ್ಲಿ ಒಬ್ಬರು ನಮ್ಮ ದೋಸ್ತಿದ್ದಾರೆ, ಅವರು ಹೇಳಿದರು ಒಂದು ವ್ಯತ್ಯಾಸವನ್ನು ಚೇಂಜ್ ಚೇಂಜ್ ಮಾಡಿ ನಿಮ್ಮ ಪ್ರೊಸೀಜರನ್ನು ಅಂತ. ಒಂದೇ ದನ ಇರೋದು ನಮ್ಮ ಹತ್ರ, ನಾವು ಅದರ ಈಗ ನೋಡಿ ಮೂತ್ರ ಎಲ್ಲ ವೇಸ್ಟ್ ಆಗಿ ಹೋಗ್ತಾ ಇರ್ತದೆ, ದನದ ಮೂತ್ರ ಎಲ್ಲ ವೇಸ್ಟ್ ಆಗ್ತದೆ. ಅದಕ್ಕೆ ಬೇಕಾಗಿ ನಾವು ಕೋಳಿ ಫಾರ್ಮ್ನವರಲ್ಲಿ ತೆಮ್ಸಿ ಸಿಗ್ತದೆ, ಅಂದರೆ ತೆಂಗಿನ ತೆಂಗಿನ ಸಿಪ್ಪೆಯ ಹುಡಿ ಸಿಗ್ತದೆ. ನಾವು ಅದನ್ನು ಈ ಥರ ಸಿಗುತ್ತೆ. ಅವರ ಇಲ್ಲಿ ಲೋಕಲ್ ಒಂದು ಫಾರ್ಮ್ ಇದಿದೆ, ತೆಂಗಿನ ಸಿಪ್ಪೆ ಹುಡಿ ಮಾಡುವ ಒಂದು ಫ್ಯಾಕ್ಟ್ರಿ ಇದೆ, ಅಲ್ಲಿಂದ ತೊಗೊಂಡು ಬರ್ತೇವೆ. ಅಥವಾ ನಮ್ಮ ದೋಸ್ತುಗಳು ಕೋಳಿ ಫಾರ್ಮ್ನವರು ಇದ್ದಾರೆ, ಅವರು ಸಹ ಕೊಡ್ತಾರೆ. ಈ ಥರ ಹುಡಿ ಸಿಗುತ್ತೆ ಪೌಡ್ರದ್ದು. ಇದನ್ನು ದನದ ಹಟ್ಟಿಗೆ ಹಾಕೋದು, ಈ ಥರ ಹಾಕಿರ್ತದೆ ನೋಡಿ. ಇದನ್ನು ಹಾಕಿ ಆಗುವಾಗ ಅದರಲ್ಲಿ ಫುಲ್ ಮೂತ್ರ ನಿಲ್ತದೆ, ಮತ್ತು ಸೆ ಮೂತ್ರ ಎಲ್ಲ ಎಳ್ಕೊಳ್ತದೆ.
ಎಲ್ಲ
ಆ ಸೆಗಣಿ ಇದು ಇದು ಹುಡಿ ಉಂಟಲ್ಲ, ತೆಂಗಿನ ಸಿಪ್ಪೆ ಹುಡಿ, ಪೂರ್ತಿ ಮೂತ್ರವನ್ನು ಹೇಳ್ಕೊಳ್ತದೆ. ಮತ್ತು ಸೆಗಣಿ ಕೂಡ ಅದರೊಟ್ಟಿಗೆ ಮಿಕ್ಸ್ ಆಗ್ತದೆ. ಹಾಗಾಗಿ ಮೂತ್ರ ಇನ್ನಷ್ಟು ಸ್ವಲ್ಪ ಜಾಸ್ತಿ ಹಾಕಿದರೆ ಹಂಡ್ರೆಡ್ ಪರ್ಸೆಂಟ್ ಮೂತ್ರ ಅದರಲ್ಲಿ ಕಲೆಕ್ಟ್ ಆಗಿರ್ತದೆ. ಸೊ ಅದನ್ನು ಬಾಚಿ ನಾವು ಈಗ ಇದು ಹಾಲು ಕರಿತಾ ಇದೆ, ಹಾಗಾಗಿ ಇದನ್ನು ಎರಡು ಸಲ ತೊಳಿತೇವೆ. ಹಾಲು ಕರಿಲಿಕ್ಕೆಲ್ಲ ಇದ್ದರೆ ನೀವು ಹಟ್ಟಿಯನ್ನು ತೊಳಿಬೇಕು ಅಂತಿಲ್ಲ, ಆ ಹುಡಿಯನ್ನು ಹಾಕಿ ಸಂಜೆ ಒಮ್ಮೆ ಎರಡು ದಿವಸಕ್ಕೊಮ್ಮೆ ತೆಗೆದು ಬದಿಗೆ ರಾಶಿ ಮಾಡಿದ್ರೆ ಹೋದು. ಇದರಿಂದ ಎರಡು ಬೆನಿಫಿಟ್ ಇದೆ. ಒಂದು, ಇದು ಸ್ಲಿಪ್ ಆಗೋದಿಲ್ಲ. ಇಲ್ಲದ್ರೆ ದೊಡ್ಡ ದನಗಳು ಈ ಬಾಚಟ್ಟಿಗೆಯಲ್ಲಿ ದನಗಳು ಸ್ಲಿಪ್ ಆಗೋದು ಜಾಸ್ತಿ. ಇದರಲ್ಲಿ ಸ್ಲಿಪ್ ಆಗಲಿಕ್ಕೆ ಸಾಧ್ಯತೆಗಳೇ ಇಲ್ಲ. ಹಾಗಾಗಿ ದನಕ್ಕೆ ಸೇಫ್ ಮತ್ತು ಖುಷಿ ಆಗ್ತದೆ ದನಗಳು ಮಲಗಲಿಕ್ಕೆ ಸಹ. ಸೈಡಿಗೆ ರಾಶಿ ಹಾಕಿ ನಾವು ಫಸ್ಟಿಗೆ ಮಳೆಗಾಲದಲ್ಲಿ ಏನು ಮಾಡಿದ್ದೇವೆ ಅಂದರೆ ಎನ್ರಿಚ್ ಅಂತ ಎರಡು ಟೈಪ್ನ ಕಂಪೋಸ್ಟ್ಗಳಿದೆ. ಎನ್ರಿಚ್ ಮಾಡೋದು ಅಂತ ಅಂದರೆ ಇದೊಂದು ಮಿಕ್ಸ್ ಬರುತ್ತೆ, ದನದ್ದು ಮೂತ್ರದ್ದು ಮತ್ತು ಸೆಗಣಿ ಮಿಕ್ಸ್, ಅದರೊಟ್ಟಿಗೆ ತೆಂಗಿನ ಸಿಪ್ಪೆಯ ಹುಡಿ ಇರ್ತದೆ. ಆಮೇಲೆ ಪ್ಲಸ್ ಅದನ್ನೊಂದು ಲೇಯರ್ ಹಾಕೋದು, ಅದರ ಮೇಲೆ ಹರಳಿಂಡಿ ಹಾಕೋದು, ಮತ್ತೆ ಇದರದ್ದು ಒಂದು ಗೋಣಿ ಒಂದು ಬುಟ್ಟಿ ಹಾಕೋದು, ಆಮೇಲೆ ಮತ್ತೊಂದು ಲೇಯರ್ ಬೇವಿನ ಹಿಂಡಿ ಹಾಕೋದು. ಹಾಗೆ ಈ ಥರ ಗೋಣಿಯಲ್ಲಿ ತುಂಬಿಸಿಡ್ತಿದ್ದೆವು. ಇಲ್ಲಿ ನೋಡಿ, ಇದು ಗೋಣಿಗಳು ಒಂದು ಬ್ಯಾರಲ್ನಲ್ಲಿ ಕೂಡ ತುಂಬಿಸಿಟ್ಟಿದ್ದೇವೆ, ಒಂದು ಬ್ಯಾರಲ್ನಲ್ಲಿ ಒಂದು ಹಾಕಿಟ್ಟಿದ್ದೇವೆ.
ಅದು ಎನ್ರಿಚ್ ಇದೆ, ಅಂದರೆ ನಿಮಗೆ ಹರಳಿಂಡಿ ಮತ್ತು ಬೇವಿನ ಹಿಂಡಿಯ ಮಿಕ್ಸ್ ಅದು. ಈ ಥರ ಇಲ್ಲಿ ಗೋಣಿಗಳಲ್ಲಿ ನಾವು ರಾಶಿ ಮಾಡಿ ಇಟ್ಟಿದ್ದೇವೆ. ಇದಕ್ಕೊಂದು ಐ ನಾಲ್ಕೈದು ತಿಂಗಳಾಯಿತು, ಐದು ತಿಂಗಳಾಯಿತು. ಇದು ಒಳ್ಳೆ Compost ಆಗಿದೆ.
ಅಂದರೆ ನಾವು ಇದನ್ನೀಗ ಯಾವುದಕ್ಕೆ ಉಪಯೋಗ ಮಾಡ್ತಿದ್ದೀರಾ ನೀವು? ಅಂದರೆ ತೋಟಕ್ಕೆ ಅಲ್ಲ?
ಇದು ಇದು ಆ್ಯಕ್ಚುಲಿ ಮಳೆಗಾಲದಲ್ಲಿ ಯೋಚನೆ ಬಂದಿದ್ದೇ ಮಳೆಗಾಲಕ್ಕಿಂತ ಮೊದಲು. ಸೊ ಮಳೆಗಾಲದಲ್ಲಿ ಅಲ್ಲಿ ಹಾಕಲಿಕ್ಕೆ ಜಾಗ ಇರಲಿಲ್ಲ, ಹೊರಗಡೆ ಮಳೆ ಬರ್ತದೆ ಅಂತೇಳಿ. ಸೊ ಸ್ವಲ್ಪ ಚೇಂಜಸ್ ಮಾಡಿದ್ದು ಈ ಥರ. ಇದು ಭಯಂಕರ ಸ್ಟ್ರಾಂಗ್ ಇದೆ, ದನದ ಮೂತ್ರ ಕೂಡ ಇದೆ ಅಲ್ಲ, ಹಾಗಾಗಿ ನಾವಿಲ್ಲಿ ತರಕಾರಿಗೆ ಮಳೆಗಾಲದಲ್ಲಿ ಪೂರ್ತಿ ತರಕಾರಿಗೆ ಹಾಕಿದ್ದೇವೆ, ಇದನ್ನು ತರಕಾರಿಗೆ ಹಾಕಿದ್ದೇವೆ. ಆಮೇಲೆ ತೋಟಕ್ಕೆ ಇನ್ನು ಕೊಂಡೋಗಿಲ್ಲ, ತೋಟದಕ್ಕೆ ಕೊಂಡೋಗ್ಬೇಕಷ್ಟೆ, ಅಂದರೆ ಮಳೆ ಸ್ವಲ್ಪ ಕಡಿಮೆ ಆಗ್ತಾ ಉಂಟಷ್ಟೇ. ಸೊ ನೆಕ್ಸ್ಟ್ ಲೆವೆಲ್ ತೋಟಕ್ಕೆ ಕೊಂಡೋಗುವಂತ. ಇದನ್ನು ಜಾಸ್ತಿ ಹಾಕಿದರೆ ಗಿಡಗಳು ಸಾಯ್ತದೆ. ನಮ್ಮಲ್ಲಿ ಒಮ್ಮೆ ತರಕಾರಿ ಗಿಡಕ್ಕೆ ಇಷ್ಟೇ ಹಾಕಿದ್ದು ಸತ್ಯ ಹೋಗಿದೆ, ಅಂದರೆ ಅದರಲ್ಲಿ ದನದ ಮೂತ್ರ ಎಲ್ಲ ಇರ್ತದೆ. ಭಾರಿ ಜಾಗ್ರತೆಯಲ್ಲಿ ಇಡಿಸುವ, ಅಂದರೆ ಅಷ್ಟು ಸ್ಟ್ರಾಂಗ್ ಇದೆ ಅದು. ಸೊ ಈ ಥರ ಅದನ್ನು ಗೋಣಿಯಲ್ಲಿ ತುಂಬಿಸಿಟ್ಟಿದ್ದೇವೆ ನಾವು. ಇದರಲ್ಲೊಂದು ಹದಿನೈದು ಇಪ್ಪತ್ತು ಗೋಣಿ ಇದೆ. ಆಮೇಲೆ ಏನಾಯಿತು, ಮಳೆಯೆಲ್ಲ ಗೋಣಿಗಳು ಖಾಲಿ ಆಯಿತು. ಆಮೇಲೆ ಸೋಲಾರ್ ಡ್ರೈಯರ್ ಇದೆ ಅಲ್ಲ ನಮ್ಮ ಹತ್ರ, ಅದರಲ್ಲಿ ಲಾಸ್ಟಿಗೆ ಒಂದು ಎರಡು ತಿಂಗಳು ಅಲ್ಲೇ ರಾಶಿ ಹಾಕಿದ್ದೆವು. ಆವಾಗ ರಾಶಿ ಹಾಕುವಾಗ ಮಾತ್ರ ಹರಳಿಂಡಿ ಬೇವಿನ ಹಿಂಡಿ ಹಾಕಲಿಲ್ಲ. ಅಲ್ಲಿ ಏನು ಅಲ್ಲಿ ಎರಡನೇ ಟೈಪ್ನ ಕಾಂಪೋಸ್ಟನ್ನು ಸ್ಟಾರ್ಟ್ ಮಾಡಿದೆವು. ಅಂದರೆ ಒಂದು ಲೇಯರ್ ಉಮಿಕ್ಕರಿ ಸಿಗ್ತದೆ, ನಮ್ಮ ಭತ್ತದ ಅಕ್ಕಿ ಮಾಡುವ ಅಕ್ಕಿ ಮಿಲ್ ಇರುತ್ತೆ, ಅವರಲ್ಲಿ ಉಮಿಕ್ಕರಿ ಸಿಗುತ್ತೆ. ಉಮಿಕ್ಕರಿ ಒಂದು ಲೇಯರ್ ಹಾಕೋದು ಫಸ್ಟಿಗೆ. ಅದರ ಮೇಲೆ ಕೋಳಿ ಗೊಬ್ಬರ ಸಿಗುತ್ತೆ, ಇಲ್ಲಿ ಊರಿನ ಲೋಕಲ್ ಕೋಳಿ ಗೊಬ್ಬರ, ತೆಂಸಿಯದ್ದು ಉಪಯೋಗ ಮಾಡಿ, ತೆಂಸಿ ಹುಡಿಯದ್ದು ಉಪಯೋಗ ಮಾಡಿದ ಕೋಳಿ ಗೊಬ್ಬರ, ಲೋಕಲ್ ಕೋಳಿ ಗೊಬ್ಬರ, ಅದನ್ನೊಂದು ಲೇಯರ್ ಹಾಕೋದು. ಆಮೇಲೆ ಈ ನಮ್ಮ ದನದ ಹಟ್ಟಿಯ ಈ ಮಿಕ್ಸ್ ಇದೆಲ್ಲ, ಇದನ್ನು ಕೊಂಡೋಗಿ ಒಂದು ಲೇಯರ್ ಹಾಕೋದು. ಹಾಗೆ ಲೇಯರ್ ಲೇಯರ್ ಮಾಡಿಕೊಂಡು ಬರೋದು. ಒಂದು ಇಷ್ಟು ಎತ್ತರ ಬರುವಾಗ ಮತ್ತೆ ಅದನ್ನು ತಿರುಗಿಸೋದು, ಎರಡು ಸಲ ತಿರುಗಿಸಿ ಅದರಲ್ಲಿ ಮಳೆಗಾಲದಲ್ಲಿ ಒಂದು ನಾಲ್ಕು ತಿಂಗಳು ಅದರಲ್ಲಿ ಇತ್ತು. ನಾಲ್ಕು ತಿಂಗಳ ತನಕ, ಮೊನ್ನೆ ತನಕ ಇತ್ತು. ಮೊನ್ನೆ ಈಗ ಅಡಿಕೆ ಹಾಕಲಿಕ್ಕೆ ಸ್ಥಳ ಇಲ್ಲ ಅಂತೇಳಿ ಅದನ್ನು ಗೋಣಿಯಲ್ಲಿ ತುಂಬಿಸಿ ಇಟ್ಟಿದ್ದೇವೆ. ಈಗೊಂದು ಇನ್ನೊಂದು ಈಗ ಅದಿನ್ನು ಅಡಿಕೆ ಹಾಕಲಿಕ್ಕೆ ಬೇಕು ಅಂತೇಳಿ ಈಗ ಹೊರಗಡೆ Compost ಮಾಡ್ತಾ ಇದ್ದೇವೆ. ಹೊರಗಡೆ ಅಲ್ಲಿ ಎಲ್ಲ ರಾಶಿ ಹಾಕ್ತೇವೆ. ಇನ್ನೊಂದು ನೀವು ಅಲ್ಲೇ ಹೊರಗಡೆನೇ ರಾಶಿ ಹಾಕೋದು. ಇನ್ನು ಮಳೆ ಕಡಿಮೆ ಆಯ್ತಲ್ಲ, ಈ ಹೂವಿನ ಗಿಡಗಳಿಗೆಲ್ಲ ಅದನ್ನೇ ಹಾಕೋದು, ಬಹಳ ಚೆನ್ನಾಗಿ ಬರ್ತದೆ ಹೂವಿನ ಗಿಡಗಳೆಲ್ಲ. ಒಮ್ಮೆಲೆ ಹಾಕೋದಕ್ಕಿಂತ ಸ್ವಲ್ಪ ಸ್ವಲ್ಪ ಅದನ್ನು ಹಾಕಿದರೆ ಭಾಳ ಚೆನ್ನಾಗಿ ತರಕಾರಿಗಳು ಬರ್ತದೆ. ಈ ವರ್ಷ ತರಕಾರಿಗಳು ಸಿಕ್ಕ ಸಿಕ್ಕಾಪಟ್ಟೆ ಆಗಿದೆ. ಬೆಂಡೆ ಅಂತೂ ಒಳ್ಳೆ ಬೆಂಡೆಗಳು ಬಂದಿದೆ. ಸಹಜ ಕೃಷಿಯವರು ಮೊನ್ನೆ ಮಳೆ ಬಿಟ್ಟು ಅವರದ್ದು ತೋರಿಸ್ತಾ ಇದ್ರು ನೋಡಿ, ಒಳ್ಳೆ ಬೆಂಡೆ, ಅದೇ ಥರ ಬೆಂಡೆ ಬರ್ತದೆ. ಈಗ ಎರಡನೇ ರೌಂಡ್ ಇದು ನಮ್ಮದು ತರಕಾರಿ ರೆಡಿ ಆಗ್ತಾ ಇದೆ. ಅದೇ ಫರ್ಟಿಲೈಸರ್ ಯೂಸ್ ಮಾಡಿದ್ದು. ಇದು ಹರಿವೆ ಮತ್ತು ಅಲಸಂಡೆ ಅದು ಹಾಕಿದ್ದೇವೆ.
ಇದೀಗ ಸದ್ಯಕ್ಕೆ ನೀವು ಸಸಿ ನೆಟ್ಟದ್ದು?
ಇದು ಒಂದು ನಾಲ್ಕು ಐದು ದಿವಸ ಆಯಿತು ಅಷ್ಟು ಹರಿವೆ ನೆಟ್ಟು, ಅದು ಹದಿನೈದು ದಿವಸ ಆಯಿತು ಗಿಡಕ್ಕೆ.
ಓಕೆ, ಸೊ ಅದೇನು ನಿಮ್ಮದು Compost ಮಾಡುವಂಥ ಜಾಗೆಯಾ?
ಅದು Compost ಮಾಡೋದು, ಇದು ಬೇಸಿಗೆಯಲ್ಲಿ ಈ ಥರ ಮಾಡುವಂಥ ಪ್ಲ್ಯಾನ್ ಮಾಡಿದೆ. ಇದಕ್ಕೆ ಮಳೆ ಬೀಳುವುದಿಲ್ಲ, ಹಾಗಾಗಿ ತೊಂದರೆ ಆಗೋದಿಲ್ಲ. ಬೇಸಿಗೆಯಲ್ಲಿ ಮಳೆ ಇಲ್ಲಲ್ಲ, ಹಾಗಾಗಿ ತೊಂದರೆ ಇಲ್ಲ. ಈ ಥರ ಲೇಯರ್ ಮಾಡಿ ಅದೊಂದು ಲೇಯರ್ ಆಗಿದೆ. ಅದಕ್ಕೆ ಒಂದು ಒಂದೂವರೆ ತಿಂಗಳಾಯಿತು ಈ ಲೇಯರಿಗೆ.
ಓಕೆ, ಸೊ ಇದರಲ್ಲಿ ಏನೆಲ್ಲ ಹಾಕಿದ್ದೀರಾ ಸರ್?
ಇಲ್ಲಿ ಇದರಲ್ಲಿ ಫಸ್ಟ್ ಫಸ್ಟಿಗೆ ಉಮಿಕ್ಕರಿ ಹಾಕಿದ್ದೇವೆ.
ಕ್ವಿಕ್ಕಾಗಿ ನಮಗೆ.
ಅದರ ಮೇಲೆ ಈ ಥರ ಕೋಳಿ ಗೊಬ್ಬರ ಇದೆ ನೋಡಿ. ಇದರಲ್ಲಿ ಕೋಳಿ ಗೊಬ್ಬರ ಸಿಗುತ್ತೆ, ಲೋಕಲ್ ಕೋಳಿ ಗೊಬ್ಬರ.
ಅದು ತೆಮ್ಸಿ ಹುಡಿಯದ್ದೇ ಕೋಳಿ ಗೊಬ್ಬರ. ಆಚೆ ಒಂದು ಸ್ವಲ್ಪ ಸುಂಗು ಸುಂಗು ಬರ್ತದೆ, ನಾರು ಬರ್ತದೆ, ಅದರದ್ದಲ್ಲ, ಹುಡಿಯದ್ದೇ ಗೊಬ್ಬರ ಹಾಕೋದು. ಒಂದು ಐದು ನಾಲ್ಕು ಗೋಣಿ ಉಮಿಕರಿ ಹಾಕೋದು, ಒಂದು ನಾಲ್ಕು ಗೋಣಿ ಈ ಥರ ಹುಡಿ ಹಾಕೋದು. ಆಮೇಲೆ ಗಾಡಿ ಗಾಡಿ ಈ ಥರ ಇದು ಒಳ ಒಳಗಿಂದ ಹಟ್ಟಿಯ ಒಳಗಡೆಯಿಂದ ತಗೊಂಡು ಬಂತ ಗೊಬ್ಬರ, ಹಟ್ಟಿ ಗೊಬ್ಬರ ಇದು. ಅಂದರೆ ಅದರಲ್ಲಿ ತೆಂಗಿನ ಸಿಪ್ಪೆ ಹುಡಿ ಉಂಟಲ್ಲ, ಅದನ್ನು ಹಾಕಿ ತಂದಿಟ್ಟು ಇದನ್ನೊಂದು ಲೇಯರ್ ಹಾಕ್ತೇವೆ. ಲೇಯರ್ ಹಾಕಿ ಲೇಯರ್ ಲೇಯರ್ ಮಾಡಿಕೊಂಡು ಬರೋದು. ಇದೀಗ ಲಾಸ್ಟ್ ಫೀ ಫೈನಲ್ ಸ್ಟೇಜಲ್ಲಿ ಉಂಟು, ಇನ್ನೊಂದು ಇದರ ಮೇಲೆ ಹಾಕಲಿಕ್ಕೆ ಉಂಟು. ಇಷ್ಟಾಗುವಾಗ ಮತ್ತೆ ಒಮ್ಮೆ ಮಗ್ ತಿರುಗಿಸೋದು, ತಿರುಗಿಸಿ ಆ ಥರ ರಾಶಿ ಮಾಡಿ ಇಡೋದು. ಒಂದು ಮೂರು ತಿಂಗಳಲ್ಲಿ ಒಳ್ಳೆ Compost ಆಗ್ತದೆ, ಭಾಳ ಚೆನ್ನಾಗಿದೆ.
ಸೊ ಇದೀಗ ರೆಡಿ ಆಗಿರುವಂಥ Compost ಅಲ್ಲ ಇದು?
ಇದನ್ನು ಅದು ರೆಡಿಯಾಗಿ ರೆಡಿಯಾಗಿದೆ ಆಲ್ಮೋಸ್ಟ್. ಇದನ್ನು ಹಾಕಲಿಕ್ಕೆ ಹಾಕ್ಬೋದು. ಇದನ್ನು ಈ ಥರ ಬರುತ್ತೆ ನೋಡಿ ಗೋಳಿ, ಈ ಗೋಳಿ ಹಾಂ ಪೌಡರ್ ಆಗುತ್ತೆ ಇದೆಲ್ಲ.
ಓಕೆ, ಹಾಂ, ತುಂಬ ಚೆನ್ನಾಗಿ ಪೌಡರ್ ಬಂದಿದೆ ಇದು.
ಅಂದರೆ ನಿಮಗೆ ಇದು ನಿಮಗೆ ಪೇಟೆಯಲ್ಲೆಲ್ಲ ಈ ಥರ ಕಲರ್ ಬರುತ್ತೆ, ಪೇಟೆಯದ್ದು ನಿಮಗೆ ಗೋಣಿಗಳಲ್ಲಿ ಸಿಗುತ್ತೆ. ಬಟ್ ಅದರಲ್ಲಿ ಹೆಚ್ಚಾಗಿ ಮಣ್ಣಿನದೇ ಇರುತ್ತೆ, ಜಾಗೃತೆ ಆಗಬೇಕು. ಸಿಟಿಯನ್ನು ತರುವ ಸಿಟಿ ವೇಸ್ಟ್ಗಳನ್ನೆಲ್ಲ ಸಿಟಿ ಮಣ್ಣಿನನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾರೆ. ಅದಕ್ಕಿಂತ ನಮಗೆ ಮಾಡ್ಬೋದು ಅಂತ ನಮ್ಮಲ್ಲಿ ಒಂದೇ ದನ ಇರೋದು, ಒಂದೇ ದನದಲ್ಲಿ ಇಷ್ಟು Compost ಮಾಡಲಿಕ್ಕೆ ಆಗ್ತದೆ. ಆಲ್ಮೋಸ್ಟ್ ನನಗನ್ಸೋದು ಸಾಧಾರಣ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ತೋಟ, ಎರಡು ಸಾವಿರ ಗಿ ಅಡಿಕೆ ಗಿಡಗಳಿದ್ದರೆ ಒಂದು ದನ ಇದ್ದರೆ ಸಾಕು, ಇದೇ ಥರ Compost ಮಾಡಿ ಹಾಕ್ಬೋದು. ಸಿಟಿಯಿಂದ ನೀವು ಸಾವಯವ ಗೊಬ್ಬರ ಅಂತ ಹೇಳಿ ತರುವ ಅವಶ್ಯಕತೆ ಇರುವುದಿಲ್ಲ. ಎಂತೆಲ್ಲ ಮಿಕ್ಸ್ ಮಾಡ್ತಾರೆ ಅಂತ ಗೊತ್ತೇ ಇರೋದಿಲ್ಲ ನಮಗೆ ಸಾವಯವ ಗೊಬ್ಬರದಲ್ಲಿ.
ಓಕೆ,
ಇಲ್ಲಿ ಆದರೆ ನಾವೇ ಮಾಡೋದು, ನಮಗೆ ಗೊತ್ತಿರ್ತದೆ ಕನ್ಫರ್ಮ್ ಆಗಿ ಏನೆಲ್ಲ ಹಾಕಿದ್ದೀವಿ ನಾವು ಅಂತ. ಇದಕ್ಕೆ ಇದು ಸೊಪ್ಪು ಸಹ ಹಾಕ್ಬೋದು, ಗ್ಲಿಸರಿಡಿಯಾ ಇದೆಲ್ಲ ಈಟಿನ ಸೊಪ್ಪು, ಅದನ್ನು ಸಹ ಹಾಕಿ ಒಂದು ಲೆವೆಲ್ ಮಲ್ಚಿಂಗ್ ಮಾಡ್ಬೋದು. ಸಣ್ಣ ಸಣ್ಣ ಸೊಪ್ಪುಗಳೆಲ್ಲ ಹಾಕಿದರೆ ದೊಡ್ಡದಕ್ಕಿಂತ ಸಣ್ಣ ಸೊಪ್ಪು ಇದು ಇದು ನಿಮಗೆ ಹೊರಲಿಕ್ಕೆ ಸಹ ಸುಲಭ ನೋಡಿ. ಇದನ್ನು ಗೋಣಿಯಲ್ಲಿ ಹಾಕ್ಕೊಂಡು ಹೋಗ್ಬೋದು. ಈಗ ಪ್ರಾಬ್ಲಮ್ ಏನಂತ ಲೇಬರ್ ಪ್ರಾಬ್ಲಮ್ ನಮಗೆ. ಇದನ್ನು ಈ ಥರ ಗೋಣಿಯಲ್ಲಿ ತುಂಬಿಸ್ಲಿಕ್ಕೆ ಆಗ್ತದೆ, ಹಾಕಲಿಕ್ಕೆ ಸುಲಭ. ಆಚೆ ನಾವು ಮೊದಲನದು ಹಟ್ಟಿ ಗೊಬ್ಬರ ಆದರೆ ನಿಮಗೆ ಹೊರಲಿಕ್ಕೆ ತೋಟಕ್ಕೆ ಕೊಂಡೋಗ್ಬೇಕು, ಬುಟ್ಟಿಯಲ್ಲಿ ಕೊಂಡೋಗಬೇಕು, ಅದೆಲ್ಲ ಲೇಬರ್ ಎಲ್ಲ ಪ್ರಾಬ್ಲಮ್ ಇತ್ತು. ಇದೇನಿಲ್ಲ, ಇದು ಪ್ಲಾಸ್ಟಿಕ್ ಗೋಣಿಯಲ್ಲಿ ತುಂಬ ಈ ಥರ ಸಿಗುತ್ತೆ ನೋಡಿ. ಪ್ಲಾಸ್ಟಿಕ್ ಗೋಣಿಯಲ್ಲಿ ಹಾಕೋದು. ನಮ್ಮಲ್ಲಿ ಕೈಗಾಡಿ ಇದೆ, ಕೈಗಾಡಿಯಲ್ಲಿ ಯಾರು ಯಾರಿಗೆ ಸಹ ತಗೊಂಡು ಹೋಗ್ಬೋದು ಈ ಥರ. ಅದು ಇದು ನೋಡಿ, ನಾವು ಇದನ್ನು ಅಟ್ಟಿ ಎಳೆದಿದ್ದೆ ಇವ ಇದೆಲ್ಲ ಗೊಬ್ಬರ ರೆಡಿಯಾಗಿದೆ. ಇದನ್ನು ಈ ಥರ ತುಂಬಿಸಿ ಇಟ್ಟಿದ್ದೇವೆ. ಸೋಲಾರ್ ಡ್ರೈಯರಲ್ಲಿ ಮಳೆಗಾಲದಲ್ಲಿ ಫಸ್ಟಿಗೆ ಮಾಡಿದ್ದುಂಟಲ್ಲ, ಅದಲ್ಲಿ ಇನ್ನು ಅಡಿಕೆ ಒಣಗಿಸಲಿಕ್ಕೆ ಬೇಕು ಅಂತೇಳಿ ನಾವು ಈ ಥರ ಗೋಣಿಯಲ್ಲಿ ತುಂಬಿಸಿ ಇಟ್ಟಿದ್ದೇವೆ. ಈ ಒಂದೊಂದು ಗೋಣಿಯನ್ನು ಇನ್ನು ಕೈಗಾಡಿಯಲ್ಲಿ ಹಾಕಿ ತೋಟಕ್ಕೆ ಕೊಂಡೋಗಿ ಹಾಕೋದು. ಇದರಲ್ಲಿ ಒಂದು ಗೋಣಿಯಲ್ಲಿ ಮೂರು ಬುಟ್ಟಿ ಇದೆ, ಒಂದು ಗೋಣಿಯಲ್ಲಿ ಮೂರು ಬುಟ್ಟಿ ಇದೆ.
ಹಾಂ
ಇನ್ನೊಂದು ಒಂದರ ಬುಡಕ್ಕೆ ಇದು ಅರ್ಧ ಬುಟ್ಟಿ ಹಾಕ್ಬೋದು ಧಾರಾಳವಾಗಿ, ಇದು ಅರ್ಧ ಬುಟ್ಟಿ ಹಾಕ್ಬೋದು. ಆದರೆ ಆ ಫಸ್ಟ್ ಡೋಸ್ ಇದೆಲ್ಲ ನೀವು ಹರಳಿಂಡಿ ಬೇವಿನ ಹಿಂಡಿ ಮಿಕ್ಸ್ ಮಾಡಿದ್ದು ಅದು ಅರ್ಧ ಬುಟ್ಟಿ ಹಾಕ್ಬೋದು. ಕಾಳು ಮೆಣಸು ಬಳ್ಳಿ ಇದ್ದರೆ ಜಾಗ್ರತೆ ಮಾಡಬೇಕು, ಸ್ವಲ್ಪ ಸ್ಟ್ರಾಂಗ್ ಇದೆ.
ಅದನ್ನು ಸ್ವಲ್ಪ ಜಾಗ್ರತೆ ಮಾಡಬೇಕಾಗ್ಬೋದು. ಗೊತ್ತಿಲ್ಲ, ನಾನು ಹಾಕಿಲ್ಲ ಅಷ್ಟೇ. ಅದು ದೊಡ್ಡ ಬಳ್ಳಿ ಇದ್ದರೆ ಹಾಕ್ಬೋದು ಅರ್ಧ ಬುಟ್ಟಿ ಸಹ. ಸಣ್ಣ ಬಳ್ಳಿ ಇಲ್ಲೇ ಇದ್ದರೆ ಅದು ಸಾಯ್ಬೋದು, ಅಷ್ಟು ಸ್ಟ್ರಾಂಗ್ ಇದೆ ಅದು. ಸೊ ಹಾಕುವಾಗ ಸ್ವಲ್ಪ ಜಗ ಆಚೆ ಅದು ಫಸ್ಟ್ ಮಿಕ್ಸನ್ನು ಸ್ವಲ್ಪ ಜಾಗ್ರತೆ, ಇದೆಲ್ಲ ಹಾಕ್ಕೊಳ್ಬೋದು, ಇದು ಇದೇನು ದೊಡ್ಡ ಸಂಗತಿ ಇರೋದಿಲ್ಲ. ನಾವು ಮಿಕ್ಸ್ ಮಾಡುವಾಗ ಉಮಿಕ್ಕರಿ ಮಾತ್ರ ಜಾಸ್ತಿ ಹಾಕಬಾರ್ದು, ಉಮಿಕ್ಕರಿ ಸ್ವಲ್ಪನೇ ಹಾಕಬೇಕು. ಉಮಿಕ್ಕರಿ ಮಣ್ಣಿನಲ್ಲಿ ಮಿಕ್ಸ್ ಆಗೋದು ಭಾರಿ ಕಡಿಮೆ, Compost ಆಗೋದಿಲ್ಲ. ಒಂದು ಏಳೆಂಟು ವರ್ಷ ಆದರೆ ಸಹ ಕಂಪ ಇದಾಗೋದು ಕಡಿಮೆ, ಅದು ಸ್ಲೋ ಅದು. ಸೊ ಇದಕ್ಕೆ ಈ ಥರ ಮಿಕ್ಸ್ ಮಾಡಿದರೆ ಸ್ವಲ್ಪ Compost ಆಗ್ಬೋದು ಅಂತ ನಮ್ಮ ನಿರೀಕ್ಷೆ. ಇದು ಕೋಳಿ ಗೊಬ್ಬರ ತಂದು ಸ್ಟಾಕ್ ಮಾಡಿಟ್ಟದ್ದು. ನಮ್ಮ ದೋಸ್ತನ ಕೋಳಿ ಗೊಬ್ಬರದ ಕೋಳಿಯದ್ದು ಸಾಕುವ ಇದಿದೆ, ಅಲ್ಲಿಂದ ತೊಗೊಂಡು ಬಂದಿದ್ದು. ಆಮೇಲೆ ಇಲ್ಲಿ ಕರಿ ಇದೆ, ಕರಿ ಸ್ಟಾಕ್, ಉಮಿಕ್ಕರಿ ಇದು.
ಓಕೆ
ಉಮಿಕ್ಕರಿಯನ್ನು ತೊಗೊಂಡು ಬಂದು, ಈ ಉಮಿಕ್ಕರಿ ನಿಮಗೆ ಗೋಣಿಯಲ್ಲೇ ಇದರಲ್ಲಿ ಸಿಗುತ್ತೆ, ಲಾರಿಯಲ್ಲೇ ಬರ್ತದೆ.
ಓಕೆ ಓಕೆ
ಆ್ಯಕ್ಚುಲಿ ಇದು ಇದಕ್ಕೆ ಡಿಮಾಂಡೇ ಇಲ್ಲ. ಈಗೊಳ್ಳಿ ಈ ಥರ ಬರುತ್ತೆ, ಡಿಮಾಂಡೇ ಇಲ್ಲ ಇದಕ್ಕೆ.
ಹಾಂ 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 ಓಕೆ
ಮಿಲ್ಲಿನವರಿಗೆ ಇದೊಂದು ದೊಡ್ಡ ಇದು ಸಮಸ್ಯೆ, ಇದನ್ನು ಡಿಸ್ಪೋಸ್ ಮಾಡೋದೇ ಹೇಗೆ ಅಂತ. ಹಾಗೆಂತೇಳಿ ನಾವು ಇದನ್ನು ಗೋಣಿ ಗೋಣಿ ತರುವಾಗ ಅವರಿಗೆ ತುಂಬಿಸಲಿಕ್ಕೆ ಲೇಬರ್ ಎಲ್ಲ ಬರ್ತದೆ. ಹಾಗಾಗಿ ನೂರು ನೂರೈವತ್ತು ರೂಪಾಯಿ ಎಲ್ಲ ಡಿಮಾಂಡ್ ಮಾಡ್ತಾರೆ, ಅವರಿಗೆ ಲೇಬರ್ ಪ್ರಾಬ್ಲಮ್ ಆಗ್ತದೆ ಅಂತೇಳಿ. ನೀವು ಒಂದು ಲೋಡೆಲ್ಲ ಬೇಕಾದರೆ ತಂದು ಡಂಪ್ ಮಾಡ್ತಾರೆ ನಿಮ್ಮ ಮನೆಗೆ. ದೊಡ್ಡ ದೊಡ್ಡ ಮಿಲ್ಲಿನವರು ಒಂದು ಲೋಡು ಒಂದು ಟಿಪ್ಪರಲ್ಲೇ ತಂದು ಅನ್ಲೋಡ್ ಮಾಡಿ ಹೋಗ್ತಾರೆ. ಅವರಿಗೆ ಟ್ರಾನ್ಸ್ಪೋರ್ಟ್ ಮಾತ್ರ ಕೊಟ್ಟರೆ ಸಾಕಾಗ್ತದೆ. ಇದನ್ನು ನೇರವಾಗಿ ಮಾತ್ರ ಹಾಕಬಾರ್ದು, ಅದು ಲೇಯರ್ ಹಾಗೆಯೇ ಉಳಿತದೆ, ಅದು Compost ಮಣ್ಣಿನೊಟ್ಟಿಗೆ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ನೇರವಾಗಿ ಇದನ್ನು ಹಾಕಬಾರ್ದು ತೋಟಗಳಿಗೆ. ಮತ್ತು ತೊಟ್ಟೆ ಗಿಡಗಳಿಗೆ ಮಿಕ್ಸ್ ಇದು ಸ ಗೊಬ್ಬ ಇದು ಮಣ್ಣಿನೊಟ್ಟಿಗೆ ಮಿಕ್ಸ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ ಇದನ್ನು. ಒಳ್ಳೆ ಗಿಡಗಳೆಲ್ಲ ಮೊಳಕೆ ಹೊಡಿಲಿಕ್ಕೆ ಅದಕ್ಕೆಲ್ಲ ಬರ್ತದೆ. ಜಾಗ್ರತೆಯಾಗಿ ಸ್ವಲ್ಪ ಕಡಿಮೆ. ಇದರಲ್ಲಿ ಹಾನಿಕಾರಕ ವಸ್ತು ಇಲ್ಲ, ಆದರೆ ಡಿಕಂಪೋಸ್ ಆಗೋದಿಲ್ಲ ಅಂತ ಅದೊಂದು ಡ್ರಾಬ್ಯಾಕ್ ಅಷ್ಟೇ. ನಾವು ನೆಕ್ಸ್ಟ್ ಲೆವೆಲ್ಗೆ ಒಂದು ಐದು ಸಾವಿರ ಅಡಿಕೆ ಸಿಪ್ಪೆ, ತೆಂಗಿನ ಸಿಪ್ಪೆ ಉಂಟು, ಅದನ್ನು ಹುಡಿ ಮಾಡಬೇಕು ಅಂತ ಇದ್ದೇವೆ. ತೆಂಗಿನ ಸಿಪ್ಪೆ Compost ಮಾಡಲಿಕ್ಕೆ ಅದಕ್ಕೆ ದೊಡ್ಡ ಮಟ್ಟದಲ್ಲಿ Compost ಮಾಡುವಂತ ಇದ್ದೇವೆ, ಪ್ಲ್ಯಾನ್ ಇದೆ. ಒಂದು ನಾಲ್ಕು ವರ್ಷ ಹಿಂದೆ ಒಮ್ಮೆ ನಾವು Compost ಮಾಡಿದ್ದೇವೆ. ಅದು ಹೇಗೆ ಅಂತ ಹೇಳಿದರೆ, ಒಂದು ಲೋಡು ಸೆಗಣಿ ತಂದಿದ್ದು, ಆಮೇಲೆ ಕೋಳಿ ಗೊಬ್ಬರ ಒಂದು ಲೋಡು, ಆಡಿನ ಹಿಕ್ಕೆ ಒಂದು ಲೋಡು, ಆಮೇಲೆ ಕರಿ, ಹಾಗೆ ಮೂರು ನಾಲ್ಕು ಐಟಮು ಲೋಡ್ ಮಾಡಿ ತಂದು ರಾಶಿ ಹಾಕಿ ನೀರು ಬಿಟ್ಟು ಅದಕ್ಕೆ ಜೆ ಸಿ ಬಿಯಲ್ಲಿ ಮೂರು ಸಲ ಮಿಕ್ಸ್ ಮಾಡಿದ್ದೇವೆ. ಅದು ಒಳ್ಳೆಯದಾಗ್ತದೆ. ಒಂದು ಅದನ್ನು ಮುಗಿಸಲಿಕ್ಕೆ ಸಾಕು ಆಗುದಿಲ್ಲ, ಯಾಕಂದರೆ ಅಷ್ಟು ಲೋಡ್ ಇರ್ತದೆ ಅದು. ಒಂದು ಏಳೆಂಟು ಸಾವಿರ ಅಡಿಕೆ ಗಿಡಗಳಿದ್ದರೆ ಸಹ ಅದನ್ನು ಒಳ್ಳೆಯ ಒಂದು ಲೋಡ್ ಥರ ಸೆಟ್ ಮಾಡಲಿಕ್ಕೆ ಆಗ್ತದೆ. ಅದನ್ನು ಪ್ರಾಬ್ಲಮ್ ಅಂದರೆ ಮಳೆಗಾಲದಲ್ಲಿ ಅದು Compost ಆಗಲಿಕ್ಕೆ ಮೂರು ತಿಂಗಳು ಬೇಕು. ಮಳೆಗಾಲ ಬರೋದಕ್ಕಿಂತ ಮೊದಲು ನಾವು ಡಿಸ್ಪೋಸ್ ಮಾಡಬೇಕು. ಆಗ ಲೇಬರ್ ಪ್ರಾಬ್ಲಮ್ ಎಲ್ಲ ಬರ್ತದೆ. Compost ಮಾಡೋದು ಲಾರಿ ಬರ್ತದೆ, ನಮಗೆ ಮೆಟೀರಿಯಲ್ ಸಿಗ್ತದೆ, ಆಮೇಲೆ ಜೆ ಸಿ ಬಿ ಬರ್ತದೆ, ಅದೆಲ್ಲ ತೊಂದರೆ ಇಲ್ಲ. ಅದನ್ನು ವಾಪಸ್ಸು ಡಿಸ್ಪೋಸ್ ಮಾಡೋದು ಸ್ವಲ್ಪ ಕೆಲಸ ಆಗುತ್ತೆ. ಈ ವರ್ಷ ಒಂದು ಸ್ವಲ್ಪ ಐದು ಸಾವಿರ ತೆಂಗಿನ ಸಿಪ್ಪೆ ಇದೆ, ಅದನ್ನು Compost ಮಾಡಬೇಕು ಅಂತ ಇದ್ದೇವೆ. ಈ ಸಲ ಅಷ್ಟು ದೊಡ್ಡದರ ಬಜೆಟಲ್ಲಿಲ್ಲ. ಈ ಸಲ ಸೆಗಣಿಯ ಬದಲಿಗೆ ಸ್ಲರಿಯನ್ನು ತಂದು ಹಾಕುವ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೇನೆ. ಈಗ ಸೆಗಣಿ ಸಿಗುತ್ತಲ್ಲ, ಅದರ ಬದಲು ಸ್ಲರಿ ಬರ್ತದೆ, ದಪ್ಪ ಸ್ಲರಿ ಬರ್ತದೆ. ಜಯಗುರು ಪುತ್ತೂರಿನವರು ಇದ್ದಾರೆ, ಅವರು ಟ್ಯಾಂಕರಲ್ಲಿ ತೊಗೊಂಡು ಬರ್ತಾರೆ. ಸೊ ಟ್ಯಾಂಕರ್ನಲ್ಲಿ ಈ ಥರ ಇದನ್ನು ಹುಡಿ ಮಾಡೋದು ಮೆಷಿನಲ್ಲಿ. ಈಗ ಸುಳ್ಯದವರದ್ದೊಂದು ತೆಂಗಿನ ಸಿಪ್ಪೆ ಹುಡಿ ಮಾಡುವ ಮೆಷಿನ್ ಇದೆ, ಅದು ನಮ್ಮ ಪುಣಚ ಗ್ರಾಮಕ್ಕೆ ನಾವು ಒಮ್ಮೆಲೆ ಕರೆಸೋದು ಅವರನ್ನೆಲ್ಲ. ಪುಣಚ ಗ್ರಾಮದಲ್ಲಿ ಒಂದು ಇಪ್ಪತ್ತೈದು ಮನೆಗಳಿಗೆ ಹೋಗ್ತಾರೆ ಅವರು, ಹೋಗಿ ಇದನ್ನೆಲ್ಲ ಹುಡಿ ಮಾಡಿ ಹಾಕ್ತಾರೆ.
ಇದೇನಿದು ನೀರು ಹರಡ್ತಾ ಇದೆ ಇಲ್ಲಿ?
ಅದೇನು ಅಂತೇಳಿದ್ರೆ ನಮಗೆ ಇದು ತೆಂಗಿನ ಸಿಪ್ಪೆ ಒಣಗಿದ್ರೆ ಪೌಡ್ರ್ ಆಗೋದು ಭಾರಿ ಕಡಿಮೆ, ಅಂದರೆ ಒಂಥರ ಗುದ್ದಿದಾಗೆ ಆಗ್ತದೆ, ಸಿಪ್ಪೆ ಅಂಶ ಜಾಸ್ತಿ ಉಳಿತದೆ. ನೀವು ಅದನ್ನು ಇದಕ್ಕೆ ನೀರು ಮಳೆಗಾಲ ಪೂರ್ತಿ ಇರಬೇಕು, ಮತ್ತು ಒಂದು ನೀರಿನ ಅಂಶ ಜಾಸ್ತಿ ಇರಬೇಕು. ಸಾಧಾರಣ ಇನ್ನೊಂದು ತಿಂಗಳು ಇದು ನೀರಲ್ಲಿ ಈ ಥರ ಬದಲ್ತಾ ಇದ್ದರೆ ನಿಮಗೆ ನಾಡ್ದು ಪೌಡ್ರಾಗಿ ಸಿಗ್ತದೆ. ಇಲ್ಲದ್ರೆ ನಾರಿನ ಅಂಶ ಜಾಸ್ತಿ ಉಳಿತದೆ, ಪೌಡ್ರ್ ಕಡಿಮೆ ಆಗ್ತದೆ. ಮೆಷಿನ್ಗೆ ಹಾಕುವಾಗ ಈ ಥರ ಫುಲ್ ಒಂದು ಒಂದು ವರ್ಷ ಎಲ್ಲ ಕೆಲವು ಹೇಳ್ತಾರೆ ನೋಡಿ, ಒಂದು ವರ್ಷದ ನಂತರ ನೀವು ಉಪಯೋಗ ಮಾಡಿ ಅಂತೇಳಿ. ಏನಿಲ್ಲ, ನೀವು ಈ ಥರ ನೀರು ಹಾಕಿ ಒಂದು ತಿಂಗಳು ಎರಡು ತಿಂಗಳು ಇಟ್ಟರೆ ನೀರು ಒಂದು ಸಣ್ಣ ಬಬ್ಲರ್ ಹಾಕೋದು, ನೀರು ಬೀಳ್ತಾ ಇರ್ತದೆ. ಆಮೇಲೆ ಅದನ್ನು ಪೌಡ್ರ್ ಮಾಡಲಿಕ್ಕೆ ಆಗ್ತದೆ. ಇಲ್ಲಿ Compost ಮಾಡುವಂತ ಇದೇನೆ ನೋಡಬೇಕು. ಜಯಗೌರದ ಅವರದ್ದು ಒಂದು ಟ್ಯಾಂಕರ್ ತರೋದು, ದೊಡ್ಡದು ಸ್ಲರಿ, ಇದನ್ನು ಹಾಕೋದು. ಆಮೇಲೆ ಒಂದು ಟಿಪ್ಪರ್ ಉಮಿಕರಿ ಬರ್ತದೆ. ಹಾಗೆ ಒಂದು ದೊಡ್ಡ Compost ಮಾಡಿ ಇಡುವಂಥ ಪ್ಲ್ಯಾನ್ ಇದೆ, ನೋಡಬೇಕು. ಈ ಸಲ ಅಡಿಕೆ ಎಲ್ಲ ಸಿಕ್ಕಾಪಟ್ಟೆ ಖಾಲಿಯಾಗಿದೆ, ಯೋಚನೆಗಳು ತುಂಬ ಇರ್ತದೆ.